ಫೋನ್ ಯಾರ್ದು ಬಂದಂಗಾಯ್ತು, ಬಾತ್ರೂಮ್ನಾಗಿದ್ದೆ, ಬಂದು ನೋಡೋಕ್ಕಾಗಲಿಲ್ಲ. ಹ್ಞೂ ಯಾರ್ದು? ಓ ಸುಮ್ಮ ಹಚ್ಚಾಳ. ಮನೆಗೆ ಹೋದಗಳೇ ಹಚ್ಚಬಾರ್ದು, ಎಷ್ಟು ಸಲ ಹೇಳಿನಿ ಹಚ್ಚಾವಳು. ಇದು ಏನಾರ ಪಟಕ ನಾನು ಏನು ತಿಳಿ ಬಂದಿತ್ತು ಆಕೆ ಎತ್ತಿಲ್ಲ ಅಂದ್ರೆ ಏನು ಗತಿ ಆಗ್ತೈತಿ ಅಪ್ಪ. ಯಾಕೆ ಹಚ್ಚಿರ್ಬೇಕು ಈಗ ಹಚ್ಚಲ್ಲ, ಯಾಕೋ ಹಚ್ಚಲಾರ್ದಕ್ಕಿ. ಹಾಂ ಹಚ್ಚಲೇ ಬ್ಯಾಡ, ಮಾತಾಡ್ಬೇಕಾದ್ರೆ ನಾನು ಹಿಂದೆ ಗಿಂತ ಬಂದ್ಲ ಏನು ಮಾಡ್ದ ಮರೆ. ಹ್ಞೂ ನೋಡ್ತೀನಿ ತಡಿ, ಒಂಜರ ಯಾರ ಹೊರಗದಾರ ನೋಡ್ಕೇಸಿದ್ರೆ ಏನಾರ ಹಚ್ತೀನಿ. ಹಾಂ ಯಾರು ಕಾಣವಲ್ರು ಮಾತಾಡ್ತಿ ಪಟಕನ ಬಂದ್ರೆ ಮಾಡಲಿ. ಪಟ್ನೆ ಏನಂತ ಕೇಳಿಸಿ ಒಂದು ಎರಡು ಮಾತು ಮಾತಾಡಿ ಇಟ್ಬಿಡ್ತೀನಿ. ರಿಂಗಾಲ ಕತ್ತದ, ರಿಸೀವ್ ಮಾಡಲ್ಗಾಲ. ರಿಸೀವ್ ಮಾಡು ಸುಮಾ, ಜಲ್ದಿ ರಿಸೀವ್ ಮಾಡು.
ಫೋನ್ ಓ ಶಶಿ ಹಚ್ಚಿದನ. ಹ್ಞೂ ಹಲೋ.
ಹಲೋ ಹೇಳು ಸುಮಾ, ಏನು ಫೋನ್ ಮಾಡಿದ್ದೆ?
ಅದ ನಾಳೆ ನಿನ್ನ ನಾನು ಎಲ್ಲ ಕರ್ಕೊಂಡು ಹೋಗ್ಬೇಕು, ಅದಕ್ಕೆ ಫ್ರೀ ಇದೆಯಾ ಏನು ಅಂತ ಕೇಳೋಣ ಅಂತ ಫೋನ್ ಮಾಡಿದೆ.
ನಾಳೆ ಹೊರಗೆ ಹೋಗೋದಾ? ಕೆಲಸ ಐತೆ, ಆಗಲ್ಲ ನನಗೆ.
ಹ್ಞೂ ಹ್ಞೂ ಶಶಿ ಅದೇನು ಹೇಳಬೇಡ, ಒಟ್ನಲ್ಲಿ ನಾಳೆ ನಾವು ಮಧ್ಯಾಹ್ನ ಹೋಗ್ತಾ ಇದೀವಿ ಅಷ್ಟೇ.
ಅಲ್ಲ ಸುಮಾ, ಕೆಲಸ ಬಿಟ್ಟು ನಾನು ಹೆಂಗೆ ಬರಲಿ ಹೇಳು? ಅಲ್ಲಿ ಕೆಲಸಕ್ಕೆ ರಜಾ ಕೊಡ್ಬೇಕಾದ್ರೆ ಏನಂತ ಹೇಳಿ ಬರ್ಬೇಕು ಹೇಳು? ಈ ಸು ಸಿಕ್ಕಾಪಟ್ಟೆ ಸತಿ ನಾ ಸುಳ್ಳು ಹೇಳಿ ಹೊರಗೆ ತಿರುಗಾಡಕತ್ತಿದ್ದು, ಈಗ ಆಲ್ರೆಡಿ ಆಫೀಸ್ನಾಗ ತುಂಬ ಜನ ಗೊತ್ತಾಗತ್ತು ಹೇಳಿ ನಿನಗೆ. ಆದ್ರೂ ನೀ ಅರ್ಥ ಮಾಡ್ಕೊಳ್ದೆ ಹಿಂಗೆ ಮಾತಾಡಿದ್ರೆ ಹೆಂಗೆ ಮಾಡಲಿ ಹೇಳು ನಾನು?
ಆಫೀಸಲ್ಲಿ ಗೊತ್ತಾಗಿದೆಯಾ? ಗೊತ್ತಾದರೆ ಯಾರೇನು ಮಾಡ್ತಾರೆ ಬಿಟ್ಟಾಕ, ಅವ್ರು ತೊಗೊಂಡು ನನಗೆ ಬೇಕಾಗಿಲ್ಲ. ಒಟ್ನಲ್ಲಿ ನಾಳೆ ಬರ್ಬೇಕಷ್ಟೇ.
ಇಲ್ಲ ಇಲ್ಲ, ನಾನು ಬರೋಕ್ಕಾಗಲ್ಲ, ಈಗ ಮನೇಲಿದ್ದೀನಿ. ನಾನು ಏನು ಹೇಳಿದ್ದೀನಿ ನಿನಗೆ? ಮನೇಲಿ ಇರ್ಬೇಕಾದ್ರೆ ಕಾಲ್ ಮಾಡಬೇಡ ಅಂತ ಹೇಳಿದ್ದೀನಿ ತಾನೆ, ಮತ್ತೆ ಯಾಕೆ ಮಾಡಿದಿ?
ಇದೇ ಹೇಳೋಣ ಅಂತ ಕಾಲ್ ಮಾಡಿದ್ದು.
ಸರಿ ಆಯಿತು, ಸರಿ, ಯಾರಾದರೂ ಬಂದರೆ ಕಷ್ಟ ಆಗ್ಬಿಡುತ್ತೆ, ಇಲ್ಲ
ಯಾರಾದರೆ ಯಾರು ಬರ್ತಾರ ನಿಮ್ಮ ಮನೆಗೆ? ನಿಮ್ಮವ್ವ ನಿಮ್ಮಣ್ಣ ಅಷ್ಟೇ ಕ ತಾನೇ, ಮತ್ತೆ ಮತ್ತೆ ನಿಮ್ಮವ್ವ ನಿಮ್ಮಣ್ಣ ಬಿಟ್ಟರೆ ಬೇರೆ ಯಾರು ಬರ್ತಾರೆ? ಇಂದೆಲ್ಲ ನಾಳೆ ಅವ್ರಿಗೆ ಗೊತ್ತಾಗಬೇಕು, ಗೊತ್ತಾಗ್ಲಿ ಬಿಡು, ಎಷ್ಟು ದಿನ ಅಂತ ಮುಚ್ಚಿಡೋದು ಹಿಂಗೆ.
ಅಯ್ಯೋ ಅದು ಹಾಗಲ್ಲ ಸುಮ್ಮ, ನಮ್ಮಮ್ಮ ನೋಡಿದ್ರೆ ಏನೇನೋ ಕನ್ಸು ಕಟ್ಕೊಂಡಿದ್ದಾರೆ, ನನ್ನ ಮಗನ ಮದುವೆ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅಂತ. ನಾನು ನೋಡಿದ್ರೆ ಈಗ ಹಿಂಗೆ ಲವ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದ್ರೆ ಅಷ್ಟೇ, ಅವರು ಏನಾದರೂ ಒಂಥರ ಬೇಜಾರು ಮಾಡ್ಕೋತಾರೋ ಏನೋ ನನಗೆ ಗೊತ್ತಿಲ್ಲ. ಅದು ಹೇಳೋಕ್ಕೇನೋ ಒಂಥರ ಭಯ. ನೋಡೋಣ ಮುಂದೆ ಹೆಂಗೆ ಏನು ಅಂತ, ಮುಂದಿನ ದಿನಕ್ಕೆ ಇದು ಈಗ ವಿಚಾರ ಮಾಡೋದು. ಈಗ ಅದು ಬಿಡು, ನಾನು ಫೋನ್ ಇಡ್ತೀನಿ.
ಇಲ್ಲ, ಏನು ಮುಂದಿಂದು ಮುಂದಿನ ದಿನಕ್ಕೆ ಮತ್ತೆ ಮುಂದೆ ಆಗೋದು ಅದೇ ಅಲ್ಲ ಅದೇ ಅಲ್ಲ, ಈಗ ಬೇರೆ ಏನಾದರೂ ಆಗುತ್ತೆ ಮತ್ತೆ ಮುಂದೆ ಗೊತ್ತಾಗಲೇಬೇಕಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಮುಂದಿನ ದಿನ ಬೇರೆ ವಿಷಯ ಮತ್ತೆ. ಆ, ಇಲ್ಲ ನಾಳೆ ನೀನು ಬರ್ಬೇಕು ಸರಿನಾ? ಅದು ಹೋಗ್ಲಿ ಬಿಟ್ಟು.
ಸರಿ ಆಯಿತು ಮಾರೈತಿ, ಮುಂಜಾನೆ ಬರ್ಬೇಕಾದ್ರೆ ನಾ ಫೋನ್ ಮಾಡಿಸಿ ಮಾತಾಡ್ಕೊಂತ ಆಫೀಸ್ಗೆ ಹೋಗ್ತೀನಿ. ಈ ಸದ್ಯಕ್ಕೆ ನಾನು ಬಿಟ್ಬಿಡು, ಇಡ್ಲಾ ಫೋನು?
ಹ್ಞೂ ಸರಿ ಆಯಿತು.
ಉಫ್, ಯಪ್ಪ, ತಲೆ ಮ್ಯಾಗೆ ಒಂದು ದೊಡ್ಡ ಮಂಡಿ ಕಾಲು ಇಳ್ದಂಗಾಯ್ತು. ಯಪ್ಪ ದೇವ್ರೆ, ಇದೇನಪ್ಪ ಇಂಥ ಇಕ್ಕಟ್ಟಿಗೆ ಸಿಗಾಕ್ಸ್ತೀನಿ ನನ್ನ. ಯವ್ವ, ಇದು ನಾಳೆ ಏನ್ರ ನಮ್ಮ ಮನ್ಯಾಗ ನನ್ನ ಹೆಂಡತಿಗೆ ನಮ್ಮ ಅವ್ವಗೆ ಗೊತ್ತಾಗಬೇಕು, ಅವಾಗ ಅದು ನನ್ನ ಮಾರಿ ಹಬ್ಬ. ಇದರಿಂದ ಹೆಂಗ ಪಾರಾಗ್ಲಿ ಯಪ್ಪ ದೇವ್ರೆ.
ರೀ
ಹಾಂ ಸು ಸುಗುಣ, ಯಾವ ಬಂದಿದ್ದಿ? ಏನೇ ಬಂದಿ?
ಹಾಂ ನೀವೇ ಕಟ್ಟ ಗಾಬ್ರಿಗಿರಿ, ನಾ ಸಹಜಕ್ಕೆ ಹಂಗೆ ಬರಂಗ ಸೀದಾ ಆ, ಹೊರಗಿಂದ ಒಳಗೆ ಬಂದೀನಿ. ಯಾಕೆ ಏನಾಗ್ಯದ?
ಹಾಂ ಏನಿಲ್ಲಪ್ಪ, ಏನಿಲ್ಲ, ನಾ ಸುಮ್ಮ ಹಂಗೆ ಮರ್ಬಿಟ್ಟು ಕೂತಿದ್ದೆಲ್ಲ, ಸ ಪಟಕ್ಕನೆ ಬಂದು ಒದರದಿ ಒಂಥರ ಅಂಜಿಕೆ ಬಂದಂಗೈತೆ ಅಟೆ.
ಹೌದಾ? ಹ್ಮ್, ಇದು
ಏನು
ಅದು ನೀವು ಹೇಳಬೇಡ, ನನ್ನ ಬಿಟ್ಟು ಬೇರೆ ಹುಡುಗಿಯಿಂದ ಬಿದ್ದಾರ ಇವ್ರ ಮುಂದೆಲ್ಲ ಇದನ್ನೇ ಕೇಳ್ಕೊಳ್ಳೋದು. ಸರಿ ಬಿಟ್ಟ, ಅವ್ರಿಗೆ ಹೆಂಡತಿ ಬಗ್ಗೆ ವಿಚಾರ ಇಲ್ಲ ಅಂದ್ಬಳಕ್ ನಾ ಯಾಕೆ ಹೇಳಿ, ಬೇಡ ಬಿಡು.
ಸುಗುಣ ಏನದು ಅದು ಅದು ಅನ್ಕೋತ ನಿಂತಿದ್ದಿ, ನೀನು ನೋಡಿದ್ರೆ ಗಪ್ಪ ನಿಂತ್ಬಿಟ್ಟಿ, ಏನು ಹೇಳಕ್ ಬಂದಿದ್ದು ಹೇಳಲ್ಲ.
ಅದ ಅದೇನಿಲ್ಲ ಬಿಡ್ರಿ, ಊಟಕ್ಕೆ ಬರ್ರಿ.
ಆ ಅದು ಅದು ಅಂದಕ್ನೆ ಮತ್ತೆ ಈಗ ಏನು ಇಲ್ಲ ಅತ್ತಿಲ್ಲ, ಏನು ಹೇಳೋದು?
ಅದೇನಿಲ್ಲ ರೀ, ಬರ್ರಿ ಊಟಕ್ಕೆ ಬರ್ರಿ, ಎಲ್ಲರೂ ಕೂತಾರ ಅಲ್ಲಿ ಬರ್ರಿ, ನಿಮ್ಮ ಸುಮ್ಮನೆ ಕಾಯ್ಲತ್ತಾರ.
ಸುಗುಣ ಸುಗುಣ ಅದು ಸುಗುಣ ಅಯ್ಯ ಈಗ ಏನು ಬಂದ್ಳು ಅದು ಅದು ಒಂದು ಹೊಳ್ಳಿ ಹೋದ್ಲಲ್ಲ ನನ್ನ ತಲೆ ಹುಳ ಬಿಡಾಕ.
ಹ್ಞೂ ಏನು ಕಡಿಮೆ ಇದ್ದದಕ್ಕ? ಹ್ಞೂ ನಮ್ಮ ಊಟ ಅಂದ್ರೆ ನಮ್ಮ ಊಟ. ಹ್ಞೂ ಮಸ್ತ್ ಆಗತ್ತೆ ಪಲ್ಯ. ಏನೋ ಒಂದು ಕಡಿಮೆ ಬಂದಂಗೆ ಆಗ್ಯದ, ಏನಂತ ಗೊತ್ತಾಯ್ತು. ಹ್ಞೂ ಯಾಕರೆ ಒಂಚೂರು ನೀರು ತೊಂಬರಲ್ಲ, ಎಲ್ಲಿದೆ? ಹ್ಞೂ ಎಲ್ಲಿ ಹೋಗಳ ನಿಮ್ಮವ್ವ? ಅತ್ತಿ ಯಾವಾಗ ಬಂದಿದೆ? ಯಾವ ಇಲ್ಲೆಲ್ಲ ಹೊರಗೆ ಬಾ, ಕುಂದ್ರ ಬಾ. ಎಲ್ಲಿಗೆ ಹೋಗಳ ಗೊತ್ತಿಲ್ಲ ಅತ್ತಿ, ಊಟ ಮೇಡಮ್ ಬಾ. ಊಟ ಅಲ್ಲಿ ಹೇಳ. ಹ್ಞೂ ಏನು ಕೆಲ್ಸಕ್ಕೆ ಹೋಗಿಲ್ಲ ಇವತ್ತ? ಇಲ್ಲ ಅತ್ತಿ, ಹೋಗಿಲ್ಲ ಇವತ್ತ. ರೇಣಿ ಕಾಣಲಿಲ್ಲ, ರೇಣಿಲಿ ಹೋಗಳ. ಎಲ್ಲಿ ಟಿವಿ ನೋಡಕ್ಕೆ ಹೋಗಿ ಕೂತಾಳೆ ಯಾರಿಗೆ ಗೊತ್ತು. ನಿಮ್ಮ ಅಪ್ಪನ ಮನೆ ಬಂದಿಲ್ಲ? ಬಂದು ಹೋಗಿರ್ಬೇಕತ್ತಿ, ಎಲ್ಲಿಗಾರ ಬಾ ಹೊರಗೆ. ಅಯ್ಯ ನಿಮ್ಮ ಅಪ್ಪ ಬಂದು ಹೋಗಿರ್ಬೇಕತ್ತಿ, ಮತ್ತೆ ನಿಮ್ಮ ಮನ್ಯಾಗ ಇದಿರ್ಲೇನು? ಇಲ್ಲ, ನಾನು ಟಿವಿ ನೋಡಕ್ಕೆ ಹೋಗಿ ಕೂತಿದ್ದೆ, ಅದೇ ನೀ ಬಂದು ಊಟ ಕೂತಿ ನಾನು. ಹೌದಾ? ಮತ್ತೆ ಮಳೆ ಎಲ್ಲಿ ಮನೆ ಬಂದಿಲ್ಲ ನೀನು? ಇಲ್ಲೇ ಇದ್ದ ಮನ್ಯಾಗ ಒಂದು ನೀರು ಕೊಡಲ್ಲ ಅಂದ್ರೆ ಹೋಗಿ ಕೊಡಲ್ಲ, ಇಲ್ಲಿ ಹೊರಗೆ ಹೋಗಿ ನಾನು ಯಾರಿಗೆ ಗೊತ್ತು. ಹೌದಾ? ಆಯ್ತಾ, ಉಣ್ಣು ನೀವು ಉಣ್ಣು. ತಡಿಯತ್ತಿ, ನಿನಗೂ ಹಾಕೊಂಬರ್ತೀನಿ, ನೀನು ಉಣಕತ್ತೈತ. ಇಲ್ಲ ನೀವು ಉಣ್ಣು, ಇನ್ನೊಂದು ನಾ ಉಣ್ತೀನಿ. ತಡಿಯತ್ತಿ, ಹಾಕೊಂಬರ್ತೀನಿ. ಬೇಡ ಬೇಡ, ನಿಮ್ಮ ಬಂದು ಉಣ್ತೀನಿ, ನೀವು ಉಣ್ಣೀಗ. ಹಂಗಾದ್ರೆ ಆಯ್ತು ಬಿಡು. ಶಾ ಇವ್ರು ಬಳ್ಕೊಂಡು ಹೋಗ್ಲಿ, ಮನೆ ಮುಂದೆ ಬರ್ತಾನ ನೀವು. ಬಂದು ನೋಡತ್ತಿ ಅವ್ವ ಬಂದಳ. ಬಾರ ಅಯ್ಯವ, ಎಲ್ಲಿ ಹೋಗಿದ್ದಿ? ಬಂದೆವಾ? ನೀವು ಕುತ್ತೆ ಕುತ್ತೆ ಬರ್ಲೇ ಹಿಂಗೆ ಹಾಕ್ಸಿ ಎದ್ದು ಕಡೆ ಹೋಗಿದ್ನವ. ಖಾಲಿ ಸೀರೆ ಬಂದಿದ್ದು ಎಲ್ಲರೂ ತಗೊಳಕತ್ತೀರ, ಅದಕ್ಕೆ ನಾನು ಒಂದು ತೊಗೊಂಬಂದಿ ನೋಡಿ. ಹೆಂಗ ನೋಡು, ಚಲೋ ಅದನ ಸೀರೆ ತೊಗೊಂಬಂದಿ ನೋಡಂತ. ಈಗ ತೋ, ಕಾಟನ್ ಸೀರೆನೇ ಇದು? ಹ್ಞೂ, ಕಾಟನ್ ಸೀರೆನೇ ಅದೇವ. ಹ್ಞೂ ಬಾರಾಬರಿ. ಹ್ಞೂ ಚಲೋ ಅದ ನೋಡವ. ದಿಪ್ಪಿಲ್ ಖರೆ ಅಟ್ಟು ಆದ್ರ ಬೇಷದ. ಬೇಷದವ? ಹ್ಞೂ ಬೇಸೈತಿ. ಏಟ್ ಕೊಟ್ಟಿ? ಅದಕ್ಕೆ ಎರಡ್ನೂರ ಎಂಬತ್ತು ರೂಪಾಯಿ ಕೊಟ್ಟಿನಿ ನೋಡು. ಎರಡ್ನೂರ ಎಂಬತ್ತು ರೂಪಾಯಿ ಅಂದ್ರೆ ಪಾಡ್ ಬಿಡು, ಬೇಸಿ ಸಿಕ್ಕ ಸೀರೆ. ಹ್ಞೂ ಆಕಿ ಮಂಜಾನೆ ಉಟ್ಕೋತಾಳ, ನಾಳೆ ಲಗ್ನ ಆದ್ರತೆ ತೊಗೊಂಬಂದಿನೊಂದು. ಹೌದಾ? ಆಯ್ತು, ಬೇಸಾಯ್ತು. ಯಾಕಂದ್ರೆ ಲಗ್ನಕ್ಕಿಂತ ಮೊದಲೇ ಒಂದು ಒಂದು ತೊಗೊಂಡು ಇಟ್ಕೊಂಡೆ ಅಂದ್ರೆ ಅವ್ರಿಗೆ ಬಟ್ಟೆ ಆತಾವ, ಇಲ್ಲಿಕಂದ್ರೆ ಅಂದ್ರೆ ಲಗ್ನದಾಗ ಒಮ್ಮೆ ಕೊಡ್ಸೋದು ನೀಗುದಿಲ್ಲ. ಆ ಗಂಡನ ಮನೆಯವ್ರು ಎಷ್ಟು ತರ್ತಾರ ಎಂತ ತರ್ತಾರ ಯಾರಿಗೆ ಗೊತ್ತವ್ರು. ಅದಕ್ಕೆ ಅಲ್ಲಿ ಇತ್ತಾರ ಒಂದು ತಗೋ, ಹುಡುಗಿ ಉಟ್ಕೋತದ, ನಾಳೆ ಲಗ್ನ ಐತಂದ್ರ ತಂದ್ರ ಅದಕ್ಕೆ ತೊಗೊಂಡೆ ಒಂದು. ಹ್ಞೂ ಪಾಡ್ ಮಾಡಿದ್ಯಾ? ಏ ಹುಡುಗಿ, ನೀವು ಉಳ್ಳಾಕತ್ತಿದಿ, ನಿಮ್ಮ ಅತ್ತಿಗೆ ಊಟ ಹಾಕಿ ಕೊಡ್ಬಾರ್ದಾ? ಮುಂದೆ ಕೂತ್ಕೊಂಡು ಉಳ್ಳಾಕತ್ತಿದಿ ಏನು? ಇಲ್ಲವ, ಹಾಕಿ ಕೊಡ್ತೀನಿ ಅಲ್ಲಿ ಆತೀನಿ, ಬಂದಿದ್ದು ಉಣ್ತೀನಿ ಅಂದ್ರೆ ಗಪ್ ಕೂತಾನ. ಅಯ್ಯ ಹಾಕಿ ಕೊಡ್ತೀನಿ, ಉಣ್ಬೇಕಿಲ್ಲ, ಯಾಕೆ ಕೂತಿರ್ಬೇಕ್ರ ಬರ್ತಾನ. ಏ ಇಲ್ಲ, ಆಕಿ ಹಾಕಿ ಕೊಡ್ತೀನಿ ಅಂದ್ರು ಬ್ಯಾಡ ಹೇಳಲ್ಲ, ನಿಮ್ಮ ಮುಂದೆ ಉಣ್ತೀನಿ, ನೀವು ಉಣ್ಣ ತೇಸಿದ್ರೆ ಕೂತಿದ್ ನೋಡಿ ನಾನು. ಅಯ್ಯ ಹಂಗಾರ ಕೈ ತಕೋ, ಹಾಕೊಂಡ್ ಬರ್ತೀನಿ ಮತ್ತೆ ಇಬ್ರು ಕುಡಿಯಾದ್ರ. ಸೀರೆ ತಗೋರ, ಒಯ್ದಿಡು ಒಳಗೆ. ಹ್ಞೂ ಕೈ ತಕೋಗ್ಯಾವ, ಅಲ್ಲಿ ಹೊರಗದ ನೋಡಿ ನೀರು. ಹಿಡಿಯ ತಗೋ ಹ್ಞೂ ತಾರೋ, ನೀನು ಕುಂದ್ರು.
ಅಯ್ಯ, ಇವು ಏನೇನು ಹಾಕೊಂಬಂದಿ ಇವ? ತಿನ್ನೋ ಒಂದು ತುಸು ಇಟ್ಟೆವ ತಾಡ್ ತುಂಬ ತುಂಬ್ಕೊಂಬಂದಿಲ್ಲ. ಅಯ್ಯ, ಉಣ್ಣು. ಎರಡು ರೊಟ್ಟಿ ಬಿಸಿ ರೊಟ್ಟಿ ಮಾಡ್ರಿ ಅಗಳೇ ಅವರು. ಇಟ್ಟು ಮೊಸರು ಅದಕ್ಕೆ ಎರಡು ಥರ ಪಲ್ಯ ಅದೇನು ಭಾಳ ಅದನು ಉಣ್ಣು. ಅಯ್ಯ, ನನಗೆ ಇಟ್ಟೆಲ್ಲ ಹಾಕಿ ಕೊಟ್ರಿ ತಾಯಿ ಮಗಳು ಯಾಕೆ ಒಂದೊಂದು ರೊಟ್ಟೆ ಇಟ್ಟು ಪಲ್ಯ ಸುಮ್ಮ ಕೂತ್ರಲ್ಲ ಇವ? ಯಾಕೆ ಉಣಂಗಿಲ್ಲ ನೀವು? ಏನ ಹಾಕೊಂಡು ಉಣ್ತೀವಿ ಹೇಳು, ಉಣ್ಣು ಈಗ. ಅಲ್ಲಲ್ಲೇ ಮಂಜ, ಅಲ್ಲ ಯಾವ ಹೊತ್ತಾಯ್ತು? ಒಂದು ತಾಸು ಆಯ್ತು ನೀನು ನೋಡತ್ತೆ, ನನ್ನ ಕೈಯ ರೊಟ್ಟಿ ಹಿಡ್ಕೊಂಡಿದ್ದೀನಿ, ನಾ ಖಾಲಿನೇ ಮಾಡೋಲ್ಲಿಗಿದಿ. ಏನು ವರ್ಷಕ್ಕೊಂದು ರೊಟ್ಟಿ ಉಣ್ತಿ ಏನು ಹೆಂಗೆ? ಅಯ್ಯ ಅತ್ತಿ, ಎರಡು ರೊಟ್ಟಿ ಹಿಡ್ಕೊಂಡ್ ಬಂದಿದ್ದೆ ಒಂದು ರೊಟ್ಟಿ ಉಂಡಿನಿ, ಇನ್ನೊಂದು ರೊಟ್ಟಿ ಗುಳ್ಳಕತ್ತೀನಲ್ಲ ನಾನು. ಹೌದಾ? ಉಣ್ಣು ಉಣ್ಣು ಉಣ್ಣವ ನೀವು ಉಣ್ಣು. ಹ್ಞೂ, ತಗೋರವ ನೀನು ತಗೋ. ಹ್ಞೂ, ಉಣ್ತೀನವ. ಪಲ್ಯಾಗ ನೋಡವ, ಏನು ಉಪ್ಪು ಖಾರದ ಕಡಿಮೆ ಇದೆ ನೋಡು. ಹ್ಞೂ, ನಾವು ಏನು ಉಪ್ಪು ಖಾರ ಕಡಿಮೆ ತಿಂತೈತ, ನಡಿತೈತಿ.